ಶರಾವತಿ ನದಿ ಕಣಿವೆಯಲ್ಲಿ ಆರಂಭ ಆಗಿರುವ ಎರಡು ಯೋಜನೆಗಳನ್ನು ವಿರೋಧಿಸಿ ಮಾರ್ಚ್ ಹತ್ತೊಂಬತ್ತರಂದು ಶಿವಮೊಗ್ಗದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶರಾವತಿ ನದಿ ಕಣಿವೆ ಉಳಿ ಹೋರಾಟ ಒಕ್ಕೂಟದ ಮುಖ್ಯಸ್ಥ ಅಖಿಲೇಶ್ ಚಿಪ್ಳಿ ಹೇಳಿದರು.
ಪತ್ರಿಕಾ ಮಾಧ್ಯಮದವರು, ನಮ್ಮ ಪರಿಸರ ತಂಡ ನಿರ್ಮಲ ತುಂಗಭದ್ರಾ ಅಭಿಯಾನದ ತಂಡ ನಿರಂತರವಾಗಿ ಪರಿಸ ಅದರ ವಿವರಗಳನ್ನು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಪರಿಸರ ಹೋರಾಟಗಾರರಾದ ಅಖಿಲೇಶ್ ಚಿಪ್ಳಿಯವರು ಹಾಗೂ ಪ್ರೊಫೆಸರ್ ಶ್ರೀಪತಿಯವರು ಮಾತ್ರ ಅವರಿದ್ದಾರೆ. ನವೇಶಿ ನಾಗೇಶ್, ಪ್ರಕಾಶ್ ಜೋಯ್ಸ್, ರಾ ನಾಗರಾಜ್ ಶೆಟ್ರು.
ಅವರು ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಮಲೆನಾಡಿನ ಪ್ರಮುಖ ನದಿಯಾದ ಶರಾವತಿ ನದಿ ನೂರ ಮೂವತ್ತೆರಡು ಕಿಲೋಮೀಟರ್ ಮಾತ್ರ ಹರಿತಾ ಇದ್ದು, ಇಷ್ಟು ನದಿಗೆ ಈಗಾಗಲೇ ಏಳೆಂಟು ಅಣೆಕಟ್ಟೆಗಳನ್ನು ಕಟ್ಟಲಾಗಿದೆ. ಲಕ್ಷಾಂತರ ಎಕರೆ ಕಾಡು ಮುಳುಗಿದೆ. ಈಗ ಗಾಯದ ಮೇಲೆ ಬರೆ ಎಳೆದಂತೆ ಮತ್ತೆರಡು ಹೊಸ ಯೋಜನೆಗಳನ್ನು ರೂಪಿಸಿದ್ದು, ಈ ಎರಡು ಯೋಜನೆಗಳು ನೀತಿ ನಿಯಮಕ್ಕೆ ವಿರುದ್ಧವಾಗಿವೆ. ಇರುವ ಕಾಯ್ದೆಗಳನ್ನ ಗಾಳಿಗೆ ತೂರಲಾಗಿದೆ. ಮಾನವ ವಿರೋಧಿ ಆಗಿದೆ. ಜನರ ಹಣ ದುರ್ಬಳಕೆ ಆಗ್ತಾ ಇದೆ. ಯಾವುದೇ ಪ್ರಯೋಜನವೂ ಇಲ್ಲ ಎಂದರು. ಇನ್ನು ಶರಾವತಿ ಅಂತರ್ಗತ ಜಲ ವಿದ್ಯುತ್ ಯೋಜನೆಯನ್ನ ಎರಡು ಸಾವಿರದ ಹದಿನೇಳರಲ್ಲಿಯೇ ಆರಂಭಿಸಲಾಗಿದೆ. ಈ ಯೋಜನೆ ತಲಕಳಲೆ ಬಳಿ ನಿರ್ಮಾಣ ಆಗ್ತಿದೆ. ಗೇರುಸೊಪ್ಪ ಅಣೆಕಟ್ಟೆಯಲ್ಲಿ ಸಂಗ್ರಹ ಆಗುವ ನೀರನ್ನ ಮತ್ತೆ ಗುರುತ್ವಾಕರ್ಷಣೆಗೆ ವಿರುದ್ಧವಾಗಿ ಎರಡು ಸಾವಿರದ ಐನೂರು ಮೆಗಾವ್ಯಾಟ್ ವಿದ್ಯುತ್ ಬಳಸಿಕೊಂಡು ತಲಕಳಲೆ ಅಣೆಕಟ್ಟೆಗೆ ಎತ್ತು ತಂದು ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸುವ ಮೂರ್ಖ ಯೋಜನೆ ಇದಾಗಿದೆ ಎಂದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಪ್ರಮುಖರಾದ ಕಾಂತೇಶ್ ಕದರಮಡಲಗಿ, ಸೀಮಾ, ಅಶೋಕ್ ಕುಮಾರ್, ಪ್ರಕಾಶ್, ನಾಗರಾಜ್, ಬಾಲಕೃಷ್ಣ, ನವೇಶ್ ನಾಗೇಶ್ ಇದ್ದರು.
ಶಿವಮೊಗ್ಗದಲ್ಲಿ ದೊಡ್ಡ ಒಂದು ತಮಾಷೆಗೆ ಹೇಳಿದ್ದು ಇರಲಿ. ಈಗ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಏನು ಅಂತಂದರೆ, ನಮ್ಮ ಶರಾವತಿ ನದಿಗೆ, ಶಿವಮೊಗ್ಗದ ಅಸ್ಮಿತೆಯಾದ ಶರಾವತಿ ನದಿಗೆ ಕುತ್ತು ಬಂದಿದೆ. ಭಾಳ ಹಿಂದೆ ಬಂದಿತ್ತು. ಅದಕ್ಕೆ ಈಗಾಗಲೇ ಆರು ಏಳು ಅಣೆಕಟ್ಟುಗಳನ್ನು ಕಟ್ಟಿ ಅದನ್ನ ಅರ್ಧ ಸಾಯಿಸಿದ್ದಾರೆ. ಈಗ ಮತ್ತೆರಡು ಯೋಜನೆಗಳನ್ನು ತರಲಿಕ್ಕೆ ಹೊರಟಿದ್ದಾರೆ. ಒಂದು ಎರಡು ಸಾವಿರದ ಹನ್ ಹದಿನೇಳರಲ್ಲಿ ಮುನ್ನೆಲೆಗೆ ಬಂದಂಥ ಪ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಅಂತ ಒಂದು, ಆಮೇಲೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಶರಾವತಿ ನದಿ ತಿರುವು ಯೋಜನೆ ಅಂತ ಬೆಂಗಳೂರಿಗೆ ಕುಡಿಯುವ ನೀರನ್ನು ತೆಗೆದುಕೊಂಡು ಹೋಗಲಿಕ್ಕೆ ಆ ಯೋಜನೆಯನ್ನು ಮುನ್ನೆಲೆಗೆ ಬಂದಿತ್ತು. ಆಗ ಕೂಡ ಪ್ರತಿ ಪ್ರತಿಭಟನೆ ಮಾಡಿ ಇಡೀ ಶಿವಮೊಗ್ಗ ಜಿಲ್ಲೆಯನ್ನು ಬಂದ್ ಮಾಡಿ, ಉತ್ತರ ಕನ್ನಡ ಜಿಲ್ಲೆಯನ್ನು ಬಂದ್ ಮಾಡಿ, ಆಗಿನ ಮುಖ್ಯಮಂತ್ರಿಗಳು ಇಲ್ಲ, ನಮ್ಮ ಈ ಯೋಜನೆ ನಮ್ಮ ಮುಂದೆ ಇಲ್ಲ ಅಂತ ಹೇಳಿ ಮೌಖಿಕವಾಗಿ ಹೇಳಿದ್ರು ಅಷ್ಟೇ. ಅಂದರೆ ಅದನ್ನು ಸಂಪೂರ್ಣವಾಗಿ ಅಲ್ಲಗಳೆದು ಅಥವಾ ಯಾವುದೇ ರೀತಿಯ ಇದು ಬರಲಿಲ್ಲ. ಆದರೆ ಮತ್ತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮತ್ತೆ ಬೆಂಗಳೂರಿಗೆ ಕುಡಿಯೋ ನೀರು ಅಂತೇಳಿ ಮತ್ತೆ ಮುನ್ನೆಲೆಗೆ ಬಂತದು. ಹೀಗೆ ಗುಮ್ಮನ್ ಬಿಟ್ಟು ಹೆದರ್ಸ್ತಾನೇ ಇರ್ತಾರೆ, ನಮಗೆ ನೆಮ್ಮದಿಯಾಗಿ ಇರೋಕ್ಕೆ ಕೊಡೋದಿಲ್ಲ ಆಳುವ ಸರ್ಕಾರಗಳು.
ಈ ಹಿನ್ನೆಲೆಯಲ್ಲಿ ನಾಡಿದ್ದು ಹತ್ತೊಂಬತ್ತನೇ ತಾರೀಕು ನಾವು ಒಂದು ಶಿವಮೊಗ್ಗದಲ್ಲಿ ದೊಡ್ಡ ಒಂದು ಪ್ರತಿಭಟನೆಯನ್ನು ಮಠಾಧೀಶರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಎರಡು ಯೋಜನೆಗಳನ್ನು ನಮ್ಮ ಬೇಡಿಕೆ ಏನು ಅಂತಂದರೆ, ನಮ್ಮ ಸರ್ಕಾರ ರಾಜ್ಯಪತ್ರದಲ್ಲಿ ಗೆಜೆಟಿಯರ್ನಲ್ಲಿ ಈ ಯೋಜನೆಗಳನ್ನು ಶಾಶ್ವತವಾಗಿ ಕೈಬಿಟ್ಟಿದೆ ಅಂತ ಹೇಳುವವರೆಗೂ ಈ ಹೋರಾಟಗಳು ಮುಂದುವರಿತದೆ. ಈ ಹೋರಾಟಕ್ಕೆ ನಾವು ಶರಾವತಿ ನದಿ ಕಣಿವೆ ಉಳಿಸಿ ಹೋರಾಟ ಒಕ್ಕೂಟ ಶಿವಮೊಗ್ಗ ಉತ್ತರ ಕನ್ನಡ ಜಿಲ್ಲೆ ಅಂತ ಹೆಸರಿಟ್ಕೊಂಡಿದ್ದೀವಿ. ಇದಕ್ಕೆ ನಮ್ಮ ಕಾರ್ಯಾಧ್ಯಕ್ಷರಾಗಿ ನಮ್ಮ ಹೊಸನಗರದ ಮೂಲೆಗದ್ದೆ ಮಠದ ಸದಾನಂದ ಶಿವಯೋಗ ಆಶ್ರಮ ಮಠದ ಮಹಾಸ್ವಾಮಿಗಳಾಗಿರ್ತಕ್ಕಂಥ ಶ್ರೀ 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 ಚನ್ನಬಸವ ಮಹಾಸ್ವಾಮಿಗಳು ಇದಕ್ಕೆ ಕಾರ್ಯಾಧ್ಯಕ್ಷರಾಗಿರ್ತಾರೆ. ನಾವೆಲ್ಲ ಅವರ ನಿರ್ದೇಶನದಲ್ಲಿ ಕೆಲಸವನ್ನು ಮಾಡ್ತೀವಿ. ಅದಕ್ಕೊಂದು ಸಮಿತಿಯನ್ನು ಕೂಡ ರಚನೆ ಮಾಡಿದ್ದೀವಿ. ನಿಮಗೆ ಸ್ವಲ್ಪ ಮಾಹಿತಿ ಎಲ್ಲರಿಗೂ ಇದೆ, ಪಂಪ್ಡ್ ಸ್ಟೋರೇಜ್ ಅಂದರೆ ಏನು ಅನ್ನೋದು ಪ್ರತಿ ದಿವಸ. ಯಾಕೆಂದರೆ ಈ ಹೋರಾಟವನ್ನು ಗೆಲ್ಲಿಸಲಿಕ್ಕೆ ಬಹುಶಃ ಎಲ್ಲರಿಗಿಂತ ನಿಮ್ಮ ಸಹಕಾರ ಜಾಸ್ತಿ ಬೇಕು. ಇಲ್ಲಾಂದರೆ ಬಹುಶಃ ಈ ಈ ಮೆಗಾ ಯೋಜನೆಗಳು, ಲೀನಿಯರ್ ಯೋಜನೆಗಳಿದಾವಲ್ಲ, ಇದನ್ನೆಲ್ಲ ಬಹುಶಃ ಯಾಕೆ ಮಾಡ್ತಾರೆ ಅಂತ ನಾನು ಬರೀ ಬಾಯಿ ಬಿಟ್ಟು ಹೇಳಬೇಕಾಗಿಲ್ಲ. ಸರ್ಕಾರಗಳು ಮುನ್ನೆಲೆಗೆ ತರ್ತವೆ. ಯಾಕೆಂದರೆ ಇದು ಒಂದು ಅನಾವಶ್ಯಕ ಯೋಜನೆ. ಇದು ಪಂಪ್ಡ್ ಸ್ಟೋರೇಜ್ ಯೋಜನೆ ಅನ್ನೋದು ತಲಕಳಲೆ ಡ್ಯಾಮಿನಿಂದ ಗೇರ್ಸೊಪ್ಪಕ್ಕೆ ಒಂದ್ಸರಿ ವಿದ್ಯುತ್ ವರ್ಕ್ಸಿಗೆ ಈಗಾಗಲೇ ಎಂಟುನೂರ ನಲವತ್ತೇಳು ಕೋಟಿಯನ್ನು ಸಂದಾಯ ಮಾಡಿದೆ ಸರ್ಕಾರ ಅಂತಕ್ಕಂಥ ಒಂದು ಆರೋಪವೂ ಕೂಡ ಇದೆ. ಅದು ಅದು ಇನ್ನು ಮುಂದೆ ಅಷ್ಟೇ ಹೊರಗೆ ಬರಬೇಕದು. ಇಷ್ಟೆಲ್ಲ ವಿರೋಧ ಇದ್ದರೂ ಕೂಡ ಆ ಹೊನ್ನಾವರದ ಜನತೆಯ ಗತಿ ಏನಾಗಬೇಕು? ಅಲ್ಲಿ ಈ ನದಿ ಹರಿವನ್ನೇ ನಂಬಿಕೊಂಡು ಬದುಕಿರ್ತಕ್ಕಂಥ ಲಕ್ಷ್ಯ ಇದೆ, ಖಂಡಿತ ಇದೆ.
ಎಂಟರಿಂದ ಒಂಬತ್ತುವರೆವರೆಗೆ. ಅವಾಗಿನ್ನೂ ಸೂರ್ಯ ಬಂದಿರಲ್ಲ. ಈಗೇನಾಗಿದೆ?